ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕಡಲೆಬೇಳೆನ ನೆನೆಸಿ ಈ ಥರ ಕುಟ್ಟಿ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿ ರೆಸಿಪಿ, ಆದರೆ ತುಂಬ ಟೇಸ್ಟಾಗಿರುತ್ತೆ ಪಲ್ಯ. ಒಂದು 4-5 ದಿವಸ ನೀವು ಯೂಸ್ ಮಾಡ್ಕೋಬೋದು. ಎಲ್ಲಿಗಾದರೂ ಟೂರ್ಗೆ ಹೋಗ್ತೀರಂದರೆ ಈ ಥರ ಮಾಡ್ಕೊಂಡು ಹೋಗೋಕ್ಕೆ. ಇದು ಟೂರ್ಗೆ ಹೋಗೋರಿಗೆ ಅಂತಲೇ ಮಾಡ್ತಾ ಇರೋದು ಪಲ್ಯನ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ಹಾಗೆ ಬೆಲ್ಲೈಕನ್ನು ನೋಡ್ರಿ. ನಾನು ಒಂದು ಬಟ್ಲನ ಕಡಲೆಬೇಳೆ ನೆನೆಸಿದ್ದೆ, ಅದು 2 ಬಟ್ಲಾಗಿದೆ ನೆಂದ್ಬಿಟ್ಟು. ನೆನೆಸ್ಬೇಕದು ಚೆನ್ನಾಗಿ 1-2 ಅವರ್ ಆದರೆ ಸಾಕಾಗುತ್ತೆ ನೆನೆಸೋಕ್ಕೆ. ಇಲ್ಲಿ ಅದಕ್ಕೆ ಜೀರಿಗೆ ಬೇಕು, ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಪುಡಿ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿನ ನಾನೊಂದು 6-7 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಮಾಡೋಕ್ಕೆ ಎಣ್ಣೆ. ಇದನ್ನು ಇದರಲ್ಲಿ ನಾನು ಕುಟ್ಕೊತ ಇದ್ದೀನಿ. ಮಿಕ್ಸಿ ಕೂಡ ಮಾಡ್ಕೋಬೋದು, ಆದರೆ ಇವಾಗ ನಾನಿಲ್ಲಿ ಕುಟ್ಟಿ ಮಾಡ್ತಾಯಿದ್ದೀನಿ. ಇದೇ ಥರ ಸಣ್ಣ ಕುಟ್ಟಬೇಕು. ಕುಟ್ಟಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಕುಟ್ಕೋಬೇಕಿದು ಕಡಲೆಬೇಳೆನ. ನೋಡಿ, ಈ ಥರ ಇರಬೇಕು. ನೀರು ಗೀರು ಏನು ಹಾಕಬಾರ್ದು, ಹಿಂಗೆ ಕುಟ್ಟಿ ತೆಗಿಬೇಕು. ನೋಡಿ, ಇದು ಪೂರ್ತಿ ಕುಟ್ಟಿ ಆಯಿತು. ಇವಾಗ ಹಸಿಮೆಣ್ಸಿನ್ಕಾಯಿನ ಕುಟ್ಕೋಬೇಕು. ಹಸಿಮೆಣ್ಸಿನ್ಕಾಯಿ, ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಇದನ್ನೆಲ್ಲ ಸೇರಿಸಿ ಇವಾಗ ಇದು ಸಣ್ಣಕ್ಕೆ ಕುಟ್ಟಬೇಕು. ನೋಡಿ, ಇದು ಇಷ್ಟು ಸಣ್ಣಗೆ ಕುಟ್ಟಬೇಕು. ನೋಡಿ, ಇದೆಲ್ಲ ಪೂರ್ತಿ ಕುಟ್ಟಿದ್ದಾಯ್ತು. ಈಗ ನೋಡಿ, ಎಲ್ಲ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಮತ್ತು ಇದು ಕಡಲೆ ನೆನೆಸಿರೋದು, ಕಡಲೆಬೇಳೆ ಮತ್ತು ಕೊತ್ತಂಬರಿ, ಇಲ್ಲ ಕೊತ್ತಂಬರಿ ಇಲ್ಲ ಸಾರಿ, ಕರಿಬೇವು ಮತ್ತು ಬೆಳ್ಳುಳ್ಳಿ. ಇವಾಗ ಒಂದು ಬಾಣಲಿನ ಇಟ್ಟು ಅದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆನ ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ. ನೀರೆಲ್ಲ ಒಂಚೂರು ಒಂದು ಹನಿನೂ ನೀರು ಯೂಸ್ ಮಾಡೋ ಹಾಗಿಲ್ಲ, ಎಣ್ಣೆಯಲ್ಲೇ ಮಾಡಬೇಕು. ಎಣ್ಣೆಯಲ್ಲೇ ಮಾಡೋದ್ರಿಂದ ಇದು 4-5 ದಿವಸ ಇಟ್ಟು ತಿಂದರೂ ಪಲ್ಯ ನಿಮಗೆ ಹಾಳಾಗೋದಿಲ್ಲ. ಹಾಗಾಗಿ ಇದು ಟೂರ್ಗೆಲ್ಲ ಕಟ್ಕೊಂಡು ಹೋಗೋ ಥರ ಮಾಡ್ತಾ ಇರೋದು. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಎಣ್ಣೆನ ಇನ್ನೂ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗಬೇಕು, ಆವಾಗಲೇ ಅದು ಚೆನ್ನಾಗಿ ಬರೋದು ಪಲ್ಯ. ನೋಡಿ, ಎಣ್ಣೆ ಕಾದಿದೆ. ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕ್ತಾಯಿದ್ದೀನಿ. ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿನ ಹಾಕೋಣ. ನೋಡಿ, ಸಾಸಿವೆ ಚಟಪಟ ಆದ ತಕ್ಷಣ ಈಗ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಅದು ಫ್ರೈ ಆದಮೇಲೆ ನಾವಿವಾಗ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಹಾಕಿ. ಇದು ಫ್ರೈ ಆದಮೇಲೆ ಸ್ವಲ್ಪ ಇವಾಗ ಅರಿಶಿನ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಇದರಲ್ಲಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ. ನೋಡಿ, ಇದೆಲ್ಲ ಫ್ರೈ ಆದಮೇಲೆ ಇವಾಗ ನಾವು ಕುಟ್ಟಿ ಇಟ್ಕೊಂಡಿರೋಂಥ ಕಡಲೆಬೇಳೆನ ನೆನೆಸಿರೋದನ್ನು ಕುಟ್ಟಿ ಇಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಇದನ್ನ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಮಿಕ್ಸ್ ಮಾಡಿಕೊಂಡು ಆಮೇಲೆ ತುಂಬ ಹೊತ್ತು ಇದನ್ನು ಫ್ರೈ ಮಾಡ್ತಾನೇ ಇರಬೇಕು.
ಇದನ್ನು ನೋಡಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೂ ಫ್ರೈ ಮಾಡ್ಕೋಬೇಕು. ಇದು ಮಿನಿಮಮ್ ಇಲ್ಲ ಅಂದರೆ ಒಂದು 10 ನಿಮಿಷ ಮೇಲೇ ಇದು ಫ್ರೈ ಮಾಡ್ತಾನೆ ಇರಬೇಕು. ಇದೇ ಥರ ನೋಡಿ, ಈ ಥರ ಕೈಯಾಡಿಸ್ತಾ ಇರಬೇಕು. ನೀರು ಹಾಕಬಾರ್ದು, ಏನೂ ಇಲ್ಲ ಇದರಲ್ಲಿ. ಇವಾಗ ಎಷ್ಟು ಹಾಕಿದ್ದೀವೋ ಇಷ್ಟೇ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದೇ ಥರ ಫ್ರೈ ಮಾಡ್ಕೊತಿರ್ಬೇಕು. ಈ ಥರ ಫ್ರೈ ಮಾಡೋದ್ರಿಂದ ಪಲ್ಯ ಹಳಸೋದಿಲ್ಲ, ಅಂದರೆ ಹಾಳಾಗಲ್ಲ. ನೀವು 4-5 ದಿವಸ ಇಟ್ಕೊಂಡು ಬೇಕಾದ್ರೂ ತಿನ್ಬೋದು ಇದನ್ನು. ಎಲ್ಲಾದರೂ ಟೂರ್ಗೆ ಹೋದರೆ, ದೇವಸ್ಥಾನಕ್ಕೆಲ್ಲ ಹೊರಗಡೆ ಹೋಗ್ತಾ ಇದ್ದೀರಂದರೆ ಈ ಥರ ಪಲ್ಯನ ಮಾಡಿಕೊಂಡು ನೀವು ಬಾಕ್ಸಿಗೆ ಹಾಕ್ಕೊಂಡು ಹೋಗ್ಬೋದು. ರೊಟ್ಟಿ ಜೊತೆಗೆ ತಿನ್ನೋಕ್ಕೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. 4-5 ದಿವಸ ಏನೂ ಹಾಳಾಗಲ್ಲ ಈ ಪಲ್ಯ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಇವಾಗ ಕಟ್ಟೋಕೆ ಅಂತ ಮಾಡ್ತಾ ಇರೋದು. 4-5 ದಿವಸದವರೆಗೂ ಇದು ಹಾಳಾಗೋದಿಲ್ಲ ಪಲ್ಯ ಅಂತ. ಇದನ್ನು ಒಂದು 10-15 ನಿಮಿಷ ನಾನು ಫ್ರೈ ಮಾಡ್ಕೋತೀನಿ ಚೆನ್ನಾಗಿ. ಈ ಪಲ್ಯ ರೆಡಿ ಆಯಿತು. ಈ ಥರ ಕಲರ್ ಬರಬೇಕು, ಉದುರು ಉದುರಾಗಿ ಈ ಥರ ಉದುರು ಉದುರಾಗಬೇಕು. ಅಲ್ಲಿವರೆಗೂ ಇದು ಫ್ರೈ ಮಾಡಬೇಕು. ಇವಾಗ ಫುಲ್ ರೆಡಿಯಾಗಿದೆ ಇದು. ನಾನು ಬಾಕ್ಸಿಗೆ ಹಾಕ್ತೀನಿ ಈಗ. ನೋಡಿ, ಈ ಥರ ಪಲ್ಯ ಮಾಡಬೇಕು, ತುಂಬ ಟೇಸ್ಟಾಗಿರುತ್ತೆ. ನಾನು ಹೇಳ್ದಂಗೆ 4-5 ದಿವಸ ನೀವು ಬೇಕಾದರೆ ಯೂಸ್ ಮಾಡ್ಕೋಬೋದು ನೀವು. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಒಂದು ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನು ಒತ್ತಿ, ನಾವು ಹಾಕೋ ವಿಡಿಯೋನ ಫಸ್ಟ್ ನಿಮಗೆ ಬರುತ್ತೆ. ಸೂಪರಾಗಿರುತ್ತೆ ಈ ಪಲ್ಯ. ಒಂದು ಸತಿ ನೀವು ಟ್ರೈ ಮಾಡಿ ಬೇಕಂದರೆ ನೋಡಿ. ಎಲ್ಲಿಗಾದರೂ ಹೋಗಬೇಕಾದ್ರೆ ಈ ಥರ ಮಾಡ್ಕೊಂಡು ಹೋಗ್ಬೋದು. 4-5 ದಿವಸ ನಿಮಗೆ ಯೂಸ್ ಆಗುತ್ತೆ ಪಲ್ಯ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.